ಇಲ್ಲ, ಅವ್ರದ್ದು ನಮ್ದು ನಡೀತಾ ಇರುತ್ತೆ ಅವಾಗವಾಗ ಅವಾಗವಾಗ ನಡೀತಾ ಇರುತ್ತೆ ನಮ್ಮದು ಅವ್ರದ್ದು ಯಾವಾಗಲೂ ಅದು. ಯಾಕಂದ್ರೆ ಗೊತ್ತು, ಯಾಕಂದರೆ ನಮ್ಮದೊಂದು ಟೆಲಿಪತಿ ಥರ, ನಾನೇನು ಅನ್ಕೋತೀನಿ ಅದು ಗೊತ್ತಾಗುತ್ತೆ. ಹಿಂಗೆ ಎದ್ದು ನಿಂತಾಗ ನಾನು ಮಾಡೋ ಆ್ಯಕ್ಷನ್ಸು ಒಂದೊಂದು ಆ್ಯಂಗಲ್ಸ್ ಅವ್ರಿಗೆ ಗೊತ್ತಾಗುತ್ತೆ. ಅದೇ ನಾನು ಆ್ಯಕ್ಚುಲಾಗೆ ನಾ ಬೇರೆ ಥರ ಇರೋಕ್ಕೆ ಇಷ್ಟಪಡಲ್ಲ. ನಾನು ಯಾವಾಗಲೂ ಸ್ಟ್ರೈಟ್ ಫಾರ್ವರ್ಡು, ಯಾವಾಗ ಸ್ಟ್ರೈಟ್ ಫಾರ್ವರ್ಡು ಅದೇ ಅವ್ರಿಗೂ ಇಷ್ಟ ಅಂತ ಭಾವಿಸ್ತೀನಿ. ಯಾಕಂದರೆ ಪ್ರತಿ ಮನುಷ್ಯನಿಗೂ ನಾವು ರೆಸ್ಪೆಕ್ಟ್ ಮಾಡಬೇಕು, ಒಬ್ಬ ಅಭಿಮಾನಿನ ಸ್ನೇಹಿತನ ಥರ ನೋಡಬೇಕು.
ಹೌದಣ್ಣ.
ಆವಾಗಲೇ ಏನಂತೀವಿ, ಒಂದು ಬಾಂಡೇಜ್ಗೆ ಒಂದು ವ್ಯಾಲ್ಯೂ ಬರುತ್ತೆ ಆ ಥರ. ಬಟ್ ಟೈಮ್ ಆಗಿದೆ ಕರೆಕ್ಟು, ಬಟ್ ಆದರೂ ಅಷ್ಟು ಪೇಷನ್ಸಿಂದ ವೆಯ್ಟ್ ಮಾಡಿದ್ದು ತುಂಬ thanks. ಇವತ್ತು ಗೀತಾ ಪಿಕ್ಚರ್ಸ್ ಏನು ನಮ್ಮ ಎರಡನೇ ಸಿನಿಮಾ, ಒಂದು ನಿಮಿಷ, 38 ವರ್ಷದಿಂದ ಕೇಳ್ತಾ ಬರ್ತಿದ್ದೀನಿ, ಬಿಡಮ್ಮ ಓಲಿ ಯಾಕೆ 38 ವರ್ಷ, 39ನೇ ವರ್ಷ ಇದು. ಆಯ್ತಮ್ಮ, thank you. ಇವಾಗ ಯಾಕೆ ನನಗೆ ಎನರ್ಜಿ ಎಲ್ಲಿಂದ ಬರುತ್ತೆ ಗೊತ್ತಾ? 39 ವರ್ಷದಿಂದ ಶಿವಣ್ಣ ಶಿವಣ್ಣ, ಇದೇ ಎನರ್ಜಿ ಅಷ್ಟೇ. ಸೀಕ್ರೆಟ್ ಇನ್ನೇನಿಲ್ಲ. ನಾನೇನೋ ಸ್ಪೆಷಲ್ಲಾಗಿ ಬಾದಾಮಿನೋ ಏನೋ ತಿನ್ನೋದಲ್ಲ, ನಾ ಏನು ತಿನ್ನಲ್ಲ, ಬರೀ ನೀವು ಇದು ಪ್ರೋತ್ಸಾಹ ಮಾಡ್ತೀವಿ, ಅದೇ ಪ್ರೋತ್ಸಾಹ ಅಷ್ಟೇ. ಆಮೇಲೆ ಎಲ್ಲಿ ಹೋದ್ರು ನನಗೇನು ಇಷ್ಟ ಆಗುತ್ತೋ ಅದೇ ಮಾಡೋದು ನಾನು.
ಅದು
ಓಕೆ, ಯಾರನ್ನ ಮೆಚ್ಚಬೇಕು ಅಂತಾರೆ, ನಾನು ಡ್ಯಾನ್ಸ್ ಮಾಡ್ಬೇಕಾ ನಾನು ಡ್ಯಾನ್ಸ್ ಮಾಡ್ತೀನಿ, ಹಾಡ್ಬೇಕಾ ಹಾಡ್ತೀನಿ.
ಅಷ್ಟೇ.
That is what Shivanna. ನನಗೆ ಬೇರೆ, ನನಗೆ ಅಲ್ಲಿ ಆಡಬಾರ್ದು ಇಲ್ಲಿ ಆಡಬಾರ್ದಲ್ಲ, ಎಲ್ಲಿ ಬೇಕಾದ್ರೂ ರೋಡ್ಲೂ ಆಡ್ತೀನಿ, ಸ್ಟೇಜ್ಲೂ ಆಡ್ತೀನಿ, ಅಮೇರಿಕಾಲೂ ಆಡ್ತೀನಿ, ಗಾಜಿನಲ್ಲೂ ಆಡ್ತೀನಿ. ಸೊ ಯಾವ ಜಾಗ ಅನ್ನೋದು ಮುಖ್ಯ ಅಲ್ಲ, ಯಾರ ಮುಂದೆ ಆಡ್ತೀವಿ ಅನ್ನೋದು ಮುಖ್ಯ. ಯಾಕಂದ್ರೆ ಅಭಿಮಾನಿ ಬಯಸಿದಾಗ ಯಾರನ್ನ ಎಂಟರ್ಟೈನ್ ಮಾಡ್ತಾನೋ ಅವನೇ ರಿಯಲ್ ಹೀರೋ. ಸೊ ಭಾಳ ಖುಷಿಯಾಗುತ್ತೆ. ಇವತ್ತು ಗೀತಾ ಪಿಕ್ಚರ್ಸ್ನಲ್ಲಿ ಎರಡನೇ ಸಿನಿಮಾ, ವೇದ ಆದಮೇಲೆ ಇದು ಬರ್ತಾ ಇರೋದು, ಭೈರತಿ ರಣಗಲ್ ಬರ್ತಾ ಇದೆ ಎರಡನೇ ಸಿನಿಮಾ. ನೀವು ಮೆಚ್ಚಿದಂಥ ಪಾತ್ರ ಇದು, ನರ್ತನ್ ಅವರು ಅದು ಸೃಷ್ಟಿ ಮಾಡಿರೋ ಭೈರತಿ ರಣಗಲ್ ಪಾತ್ರ. ನಾನು ಮುರಳಿ ಎಲ್ಲ ಸೇರಿ ಮಾಡಿದ ಸಿನಿಮಾ ಇದು, ಮಫ್ತಿ ಅಂತ. ಅದರಲ್ಲಿ ಬಂದಂಥ ಒಂದು ಪಾತ್ರನೇ ಭೈರತಿ ರಣಗಲ್. ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಫಸ್ಟು ಇದು ಮಾಡಬೇಕಾ ಬೇಡವಾ ಅಂತ ಒಂದು ಕ್ವಶನ್ ಮಾರ್ಕ್ ರೈಸ್ ಆಯಿತು. ಬಟ್ ನನಗೆ ಹೇಳಿದ್ದೆ ಒಂದ್ಸತಿ ಗೀತನಿಗೆ, ಒಂದ್ಸತಿ ಅವಕಾಶ ಇದು ಬಿಟ್ಬಿಡು, ಇದು ಮಾಡೋಣ ಇದು ಗೀತಾ ಅಂತ. ಬಟ್ ಮುರಳಿ ನಮ್ಮ ಅತ್ತೆ ಮಗ, ನಮ್ಮ ಮಾವನ ಮಗ, ಸೊ ಮಾಡಬೇಕು. ಯಾಕಂದರೆ ರಾಘು ಜೊತೆ ಮಾಡಿದ್ದೆ, ಅವ್ರ ಜೊತೆ ಮಾಡಬೇಕಂತ ಒಂದು ಆಸೆನೂ ಇತ್ತು. ಅವನಂತೂ ಮಾಡಲೇಬೇಕು ಮಾಮ ಅಂತ ಒಂದು ಆಟ ಆಡ್ದಿದ್ರು. ಬಟ್ ನನಗೆ ರೋಲ್ಗಿಂತ ಹೆಚ್ಚಾಗಿ ಚೆನ್ನಾಗಿ ಹೋಗ್ಬೇಕು ಸಿನಿಮಾ ಅನ್ನೋದು ಮುಖ್ಯ. ಯಾಕಂದರೆ ಒಂದೊಂದು ಸತಿ ಏನಾಗುತ್ತೆ, ಸ್ಟಾರ್ಸ್ ಮಾಡಿದಾಗ ಯಾಕೆ ಬರಲಿಲ್ಲ ಇಂಟರ್ವಲ್ವರೆಗೂ ಅಂತ ಒಂದು ಕ್ವಶನ್ ಮಾರ್ಕ್ ರೈಸ್ ಆಗುತ್ತೆ. ಬಟ್ ಅದನ್ನೂ ಮೀರಿ ನರ್ತನ್ ಮಾಡಿದ ಒಂದು ಮ್ಯಾಜಿಕ್ ಇರ್ಬೋದು, ಅದು ಭೈರತಿ ರಣಗಲ್ಲಿ ವರ್ಕೌಟ್ ಆಯಿತು. ಆ ಕ್ಯಾರೆಕ್ಟರ್ ಭೈರತಿ ಸಾರಿ ಮಫ್ತಿಲ್ ವರ್ಕೌಟ್ ಆಯಿತು. ಬಟ್ ಆದರೂ ಆ ಮೊದಲನೇ ಪಾರ್ಟ್ನ ಬರೋವರೆಗೂ ಆ ಮುರಳಿ ಏನು ಕ್ಯಾರಿ ಮಾಡಿದ್ದು ರಣ ಕ್ಯಾರೆಕ್ಟರು ಭಾಳ ಅದ್ಭುತವಾಗಿ ಕ್ಯಾರಿ ಮಾಡಿದ್ದ ಮುರಳಿ. ಯಾಕಂದರೆ ಅಲ್ಲಿವರೆಗೂ ವೆಯ್ಟ್ ಮಾಡಿಸ್ಬೇಕಂದ್ರೆ ಹುಡುಗಾಟ ಅಲ್ಲ, ಸುಮ್ಮನೆ ಬಂದು ನೋಡ್ಬಿಡೋದಲ್ಲ ಪಿಕ್ಚರು. ಬಟ್ ಅಲ್ಲಿವರೆಗೂ ಅವ್ನು ವೆಯ್ಟ್ ಮಾಡಿಸ್ದ. ಸೊ ಅದರಲ್ಲಿ ಯಾವಾಗ ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನ ಕೊಡಬೇಕಾದ ರೆಸ್ಪೆಕ್ಟ್ ಅದು ಅಷ್ಟೇ ಅದ್ಭುತವಾಗಿ ಮಾಡಿದ್ರು ಮುರಳಿನೂವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.